ಕರಾವಳಿಗೆ ಬ್ಯಾಕ್ ಟ್ರೈಕ್ ಟಿಕೆಟ್ ಕರಾವಳಿಗೆ ಕರೆಸದಿ ಟಿಕೆಟ್ ಕೊಡ್ತಾ ಇದಿರಿ ಸ್ಪೆಷಲ್ ಟ್ರಿಪ್ ಮಾಡಬೇಡಿ ಬಂದಾಗ ಆಕಡೆ ಹೋಗಿ ಫಂಕ್ಷನ್ ಒಪ್ಕೊಂಡಿದ್ದೀವಿ ಬಂದಿದ್ದೀವಿ ಅಷ್ಟೇ ಅಣ್ಣ ಸ್ವಲ್ಪ ಹಿಂದಿನಿಂದ ಸ್ವಲ್ಪ ವಿಚಾರಣೆ ಕೂಡ ಕರೆದಿದ್ದಾರೆ ರೇ ದ್ವೇಷದ ದೇಶ ಸಮಾಜದಲ್ಲಿ ಒಡ ಉಂಟು ಮಾಡ್ತಕ್ಕಂಥದ್ದು ದೇಶವನ್ನು ಉಂಟು ಮಾಡ್ತಕ್ಕಂಥದ್ದು ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಲ್ರ ಮೇಲೂ ಕೂಡ ತಪ್ಪಯಾರಾಗ್ತಿದೆ ಮಾತಾಡಿದ್ರು

ಪರಮೇಶ್ವರ ಅವರು ಹೇಳ್ತಾರೆ ಡಿಕೆಶಿ ಸ್ಟ್ರಾಂಗ್ ಇದ್ದಾರೆ ಅಂತ ಕೆಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆಯಲ್ಲಿ ಇರಬೇಡಿ ಅಂತ ಹೇಳಿ ಪ್ರಜಾಪ್ರಭುತ್ವ ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಲಿಕ್ಕೆ ಅಲ್ಟಿಮ್ ಅಂತಿಮವಾಗಿ

ಮುಖ್ಯಮಂತ್ರಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ